ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಆಷಾಢ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಅಂದ್ರೆ ಆಷಾಢ ಮಾಸ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಬರುವಂತ ಅಮಾವಾಸ್ಯೆಯನ್ನ ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಈ ಆಷಾಢ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡುವುದು ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಆಷಾಢ ಅಮಾವಾಸ್ಯೆಗೆ ಲಕ್ಷ್ಮೀ ಪೂಜೆಯನ್ನ ಯಾರೆಲ್ಲ ಮಾಡ್ತಿರ್ತೀರೋ ಅಥವಾ ಕುಲದೇವರು ಮನೆದೇವರ ಪೂಜೆಯನ್ನ ಮಾಡ್ತಿರ್ತೀರಲ್ವಾ, ಅಂತವ್ರು ನೀವು ದೇವರ ಮನೆಯನ್ನ ಯಾವಾಗ ಕ್ಲೀನ್ ಮಾಡ್ಕೊಬೇಕು, ಲಕ್ಷ್ಮೀ ಪೂಜೆಯನ್ನ ಮಾಡುವಂತವ್ರು ಕಳಸ ಘಟ ಸ್ಥಾಪನೆಯನ್ನ ಯಾವ ಸಮಯದಲ್ಲಿ ಮಾಡ್ಬೇಕು ಅನ್ನೋದ್ರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಯಾವಾಗ ನಾವು ಆಚರಣೆಯನ್ನ ಮಾಡ್ತೀವಿ ಅಂದ್ರೆ ನಾಳೆ ಶುಕ್ರವಾರ ಆಚರಣೆಯನ್ನ ಮಾಡ್ತೀವಿ. ಅಂದ್ರೆ ಈ ಒಂದು ಆಷಾಢ ಅಮಾವಾಸ್ಯೆಯ ತಿಥಿ ಪ್ರಾರಂಭವಾಗುವಂಥದ್ದು 5ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:57 ಈ ಒಂದು ಆಷಾಢ ಅಮಾವಾಸ್ಯೆಯ ತಿಥಿ ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಶನಿವಾರ ಬೆಳಗಿನ ಜಾವ 4:17 ಇದು ಮುಕ್ತಾಯವಾಗುತ್ತದೆ. ನಾವು ಈ ಒಂದು ಅಮಾವಾಸ್ಯೆ ತಿಥಿ ಸಂಪೂರ್ಣವಾಗಿ ಶುಕ್ರವಾರ ಬಂದಿರೋದ್ರಿಂದ ನಾವು ಶುಕ್ರವಾರನೇ ಆಚರಣೆಯನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಯಾವಾಗ್ಲೇ ಆಗ್ಲಿ ಒಂದು ಅಮಾವಾಸ್ಯೆ ಬರ್ಲಿ, ಒಂದು ಹುಣ್ಣಿಮೆ ಬರ್ಲಿ, ಶುಕ್ರವಾರ ಅಥವಾ ಮಂಗಳವಾರ ಇಂತಹ ವಿಶೇಷ ದಿನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬರುವಂತದ್ದು ಬಹಳನೇ ಶಕ್ತಿಶಾಲಿಯಾದಂತಹ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅದರಲ್ಲೂ ಕೂಡ ಆಷಾಢ ಅಮಾವಾಸ್ಯೆ ಶುಕ್ರವಾರ ಬಂದಿರುವಂತದ್ದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಶುಕ್ರವಾರ ಯಾರು ಕೂಡ ಒಂದು ದೇವರ ಮನೆ ಆಗಿರ್ಬೋದು, ದೇವರ ವಿಗ್ರಹಗಳನ್ನೇ ಆಗಿರ್ಬೋದು, ಯಾವುದೇ ವಸ್ತುಗಳನ್ನ ಕ್ಲೀನ್ ಮಾಡೋದಕ್ಕೆ ಹೋಗ್ಬೇಡಿ. ಅಷ್ಟೇ ಅಲ್ಲ, ಮನೆನೂ ಕೂಡ ಅಷ್ಟೇ, ನಾವು ಶುಕ್ರವಾರ ಹೆಚ್ಚಾಗಿ ಕ್ಲೀನ್ ಮಾಡೋದಕ್ಕೆ ಹೋಗ್ಬೇಡಿ. ಇದು ಮನೆಗೆ ದಟ್ಟ ದಾರಿದ್ರ್ಯವನ್ನ ತರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅಮಾವಾಸ್ಯೆ ಹಿಂದಿನ ದಿನದಲ್ಲೇ ದೇವರ ಮನೆನೆಲ್ಲ ಮತ್ತೆ ದೇವರ ಸಾಮಗ್ರಿಗಳನ್ನ ಪ್ರತಿಯೊಂದು ದೀಪ ಆಗಿರ್ಬೋದು, ವಿಗ್ರಹಗಳಾಗಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖಪದ್ಮ ಏನಾದ್ರು ಇದ್ರೆ ಪ್ರತಿ ಒಂದು ವಸ್ತುಗಳು ದೇವರ ಮನೆಯಲ್ಲಿ ಏನೇನ್ ಇಟ್ಟಿರ್ತೀರೋ ಎಲ್ಲಾನು ಕೂಡ ಹಿಂದಿನ ದಿನನೇ ಕ್ಲೀನ್ ಮಾಡ್ಕೊಬಿಡಿ. ಅಂದ್ರೆ ಗುರುವಾರನೇ ಎಲ್ಲ ನೀಟಾಗಿ ತೊಳೆದು ಫೋಟೋನೆಲ್ಲ ಒರೆಸಿ, ದೇವ್ರ ಮನೆ ಎಲ್ಲ ಒರೆಸಿ, ಬಟ್ಟು, ಶ್ರೀಗಂಧ, ಅರಿಶಿಣ, ಕುಂಕುಮ ಪ್ರತಿ ಒಂದನ್ನು ಕೂಡ ಇಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಈ ರೀತಿಯಾಗಿ ನಾವು ಎಲ್ಲಾನು ಕೂಡ ನೀಟಾಗಿ ಹಿಂದಿನ ದಿನನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಶುಕ್ರವಾರ ಅಮಾವಾಸ್ಯೆ ದಿನ ಬೇಗನೆ ಎದ್ದು ಪೂಜೆ ಮಾಡೋದಕ್ಕೆ ನಮ್ಗೆ ಸಮಯ ತುಂಬಾನೇ ಸಿಗುತ್ತೆ. ಗುರುವಾರನೇ ಪ್ರತಿಯೊಂದು ದೇವರ ಸಾಮಗ್ರಿಗಳನ್ನೇ ಆಗಿರ್ಬೋದು, ದೇವರ ಫೋಟೋನೇ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ಕಳಸವನ್ನ ಯಾವಾಗ ನಾವು ಘಟಸ್ಥಾಪನೆಯನ್ನ ಮಾಡ್ಬೇಕು, ಯಾಕಂದ್ರೆ ಆಷಾಢ ಮಾಸ ಅಂದ್ರೇನೆ ಲಕ್ಷ್ಮಿ ಪೂಜೆಗೆ ತುಂಬಾನೇ ವಿಶೇಷವಾದ ಮಹತ್ವವನ್ನ ನಾವು ಕೊಡ್ತಾ ಬರ್ತೀವಿ.
ಆದ್ರಿಂದ ಕಳಸವನ್ನ ನಾವು ಯಾವ ಸಮಯದಲ್ಲಿ ಘಟಸ್ಥಾಪನೆಯನ್ನ ಮಾಡ್ಬೇಕು? ಗುರುವಾರನೇ ನಾವು ಕಳಸನೆಲ್ಲ ಘಟಸ್ಥಾಪನೆ ಮಾಡಿ ಇಟ್ಬಿಡ್ಬೇಕಾ, ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಕಳಸವನ್ನು ಕೂಡ ರೆಡಿ ಮಾಡಿ ಇಟ್ಬಿಡ್ಬೇಕಂತ ಕೇಳ್ತಿರ್ತಾರೆ. ಆ ರೀತಿಯಾಗಿ ಮಾಡ್ಬಿಡಿ. ನೀವು ಪ್ರತಿಯೊಂದನ್ನು ಕೂಡ ಎಲ್ಲಾನು ಕೂಡ ನೀಟಾಗಿ ತೊಳೆದು ದೇವರ ಮನೆಯನ್ನು ಅಷ್ಟೇ ನೀವು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಶುಕ್ರವಾರ ಬೆಳಿಗ್ಗೆ ಸ್ವಲ್ಪ ಬೇಗನೆ ಹೇಳಿ, ಯಾಕಂದ್ರೆ ಅಮಾವಾಸ್ಯೆ ತಿಥಿ ಇರುವಂತದ್ದೇ 4:57. ನಾವು ಸ್ವಲ್ಪ ಒಂದು 3 ಗಂಟೆ 3:30ಗೆಲ್ಲ ಎದ್ರೆ ಮತ್ತೆಲ್ಲ ನಾವು ಮನೆಯನ್ನೆಲ್ಲ ರೆಡಿ ಮಾಡ್ಕೊಂಡು ನಾವು ಕೂಡ ಸ್ನಾನ ಮಾಡಿ ಕಳಸ ಘಟಸ್ಥಾಪನೆಯನ್ನ ನಾವು 4:57ದಿಂದ 6 ಗಂಟೆ ಒಳಗಡೆ ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು. ತುಂಬಾನೇ ಒಳ್ಳೆ ಸಮಯ ಇದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಹಾಲಕ್ಷ್ಮಿಯನ್ನ ಆಗಮನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಕಳಸವನ್ನ ಘಟಸ್ಥಾಪನೆಯನ್ನ ಮಾಡುವಂಥದ್ದು ಲಕ್ಷ್ಮಿಯ ಆವಾಹನೆಯನ್ನ ಮಾಡಿದ್ದಕ್ಕೆ ಸಮಾನ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಕಳಸವನ್ನ ಯಾರೆಲ್ಲ ಲಕ್ಷ್ಮಿ ಪೂಜೆಗೆ ಘಟಸ್ಥಾಪನೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರು, ಶುಕ್ರವಾರ ನೀವು 4:57ದಿಂದ 6 ಗಂಟೆ ಒಳಗಡೆ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಅಮಾವಾಸ್ಯೆಗಿಂತ ಅಂದ್ರೆ ಪ್ರತಿ ತಿಂಗಳು ಬರುವಂತ ಅಮಾವಾಸ್ಯೆಗಿಂತ ಈ ಒಂದು ಆಷಾಢ ಅಮಾವಾಸ್ಯೆ ತುಂಬಾನೇ ಶ್ರೇಷ್ಠವಾದದ್ದು. ಆದ್ರಿಂದ ಯಾರೆಲ್ಲ ಕಳಸ ಘಟಸ್ಥಾಪನೆಯನ್ನ ಮಾಡ್ತಿರ್ತೀರೋ, ಎಲ್ಲಿ ನೀವು ಕಳಸವನ್ನ ಸ್ಥಾಪಿಸ್ತೀರೋ ಅಲ್ಲಿ ನೀವು ಒಂದು ಚಿಕ್ಕದಾದ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ನೀವು ಒಂದು ತಟ್ಟೆಯಲ್ಲಿ ಅಥವಾ ಒಂದು ಬಟ್ಲಲ್ಲಿ ನೀವು 5 ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಓಂ ಶ್ರೀಂ ಅನ್ನೋ ಒಂದು ಓಂಕಾರವನ್ನ ಬರೆದು ಅಥವಾ ಬೀಜಾಕ್ಷರ ಮಂತ್ರಗಳನ್ನ ಬರೆದು ನೀವು ಅದ್ರ ಮೇಲೆ ಕಳಸವನ್ನ ಇಡಿ. ಕಳಸಕ್ಕೆ ಶುದ್ಧವಾದ ನೀರನ್ನ ಹಾಕಿ ಅದಕ್ಕೆ ಅರಿಶಿಣ, ಕುಂಕುಮ, ಒಂದು ಬೆಳ್ಳಿಕಾಯಿನೋ ಅಥವಾ ಒಂದು 5 ರುಪೀಸ್ ಕಾಯಿನ ಹಾಕಿ ಮತ್ತೆ ಒಂದು ಕೆಂಪು ಹೂನ ಹಾಕಿ, ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ಮಾಡಿ ಸ್ವಲ್ಪ ಗಂಗಾಜಲ ಹಾಕಿ ಮನೇಲಿದ್ರೆ ತುಂಬಾನೇ ಒಳ್ಳೇದು. ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂಥದ್ದು ಗಂಗಾಜಲ. ಆದ್ರಿಂದ ಗಂಗಾಜಲ ಇಲ್ಲಾಂದ್ರೆ ಗೋಮೂತ್ರವನ್ನ ಹಾಕಿ ನೀವು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳಿ ನೀವು ಮಹಾಲಕ್ಷ್ಮಿಯನ್ನ. ನಿಮ್ಮ ಇಷ್ಟಾರ್ಥಗಳು ಏನಿದೆ ಅದು ಆದಷ್ಟು ಬೇಗನೆ ನೆರವೇರ್ಲಿ ಅಂತ ಬೇಡ್ಕೊಂಡು 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನ ಇಟ್ಟು ತೆಂಗಿನಕಾಯಿನ ಇಟ್ಟು ನೀವು ಲಕ್ಷ್ಮಿಯ ಮುಖಪದ್ಮ ಏನಾದ್ರು ಇದ್ರೆ ಅದನ್ನು ಕೂಡ ಇಟ್ಟು ಪೂಜೆಗೆ ತಯಾರಿಯನ್ನ ಮಾಡ್ಕೊಳ್ಳಿ. ಇನ್ನೊಂದು ವಿಶೇಷತೆ ಅಂದ್ರೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಯನ್ನ ನಾವು ಪೂಜಿಸಿ ಆರಾಧಿಸ್ತೀವಿ. ಆದ್ರಿಂದ ಕಳಸಕ್ಕೆ ನಿಮ್ಗೆ ಏನಾದ್ರೂ ಒಂದು ಪಕ್ಷದಲ್ಲಿ ಬೇವಿನ ಸೊಪ್ಪು ಸಿಕ್ಕಿದ್ರೆ ಒಂದೇ ಒಂದು ಕಡ್ಡಿನಾದ್ರೂ ಸರಿ ತಂದಿಡಿ, ತುಂಬಾನೇ ಒಳ್ಳೇದು. ನಮ್ಮ ಮನೆ ದೇವರು ಕುಲದೇವರು ಏನಿರುತ್ತೆ ಹೆಣ್ಣು ದೇವರುಗಳ ಆಶೀರ್ವಾದ ನಮ್ಗೆ ಅತಿ ಬೇಗನೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೇವಿನ ಸೊಪ್ಪೇನಾದ್ರು ನಿಮ್ಗೆ ಸಿಕ್ಕರೆ ಆ ದಿನ ಕಳಸಕ್ಕೆ ಇಟ್ಟು ಲಕ್ಷ್ಮಿ ಪೂಜೆಯನ್ನ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಶಾಸ್ತ್ರೋಕ್ತವಾಗಿ ತುಂಬಾನೇ ಸರಳವಾಗಿ ಮನೆಯಲ್ಲಿ ಆಷಾಢ ಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಆಷಾಢ ಅಮಾವಾಸ್ಯೆಯ ಆಷಾಢ ಮಾಸದ ಲಕ್ಷ್ಮೀ ಪೂಜೆಯ ಬಗ್ಗೆ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.